ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನಾನು ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ಹೆಂಗೆ ವರ್ಕ್ ಆಗಿದೆ, ಟೆಲಿಗ್ರಾಮಲ್ಲಿ ಏನೇನು ಅಪ್ಡೇಟ್ಸ್ ಕೊಟ್ಟಿದ್ವಿ ಅದು ಹೆಂಗೆ ವರ್ಕ್ ಆಗಿದೆ, ಮತ್ತು BTSಲ್ಲಿ ಒಂದು ಏನು ಟಾರ್ಗೆಟ್ ಕೊಟ್ಟಿದ್ವಲ್ಲ ಅದೇನಾಗಿದೆ, ಪ್ಲಸ್ ಡೇ 6 ಸಾರಿ ಡೇ 7 ಇದು 21 ಡೇಸ್ ಇದೇನಾಗಿದೆ ಎಲ್ಲ ಒಂದ್ಸಲ ಚೆಕ್ ಮಾಡೋಣ. ಒಂದ್ಸಲ ಅನಾಲಿಸಿಸ್ ವೀಡಿಯೋ ನೋಡ್ಕೊಳ್ಳಿ. ಓಕೆ, ಪ್ಲೇ ಮಾಡ್ತೀನಿ, ಇಲ್ಲ ಯೂಟ್ಯೂಬಲ್ಲಿ ಇರ್ತದೆ, ನೀವು ಒಂದ್ಸಲ ಚೆಕ್ ಮಾಡ್ಕೋಬೋದು. ಈಗ ನಾಳೆ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಗಿ ಇಲ್ಲಿ 50 ಮಿನಿಟ್ಸ್ ಕ್ಯಾಂಡಲ್ ರಿಜೆಕ್ಷನ್ ಬಂದಿದೆ ಅಂದರೆ ಇಲ್ಲಿಂದ ಮತ್ತೆ ಬೈ ಪ್ಲಾನ್ ಮಾಡ್ತೀನಿ ನಾನು. ಈ ಲೆವೆಲ್ ತುಂಬ ಇಂಪಾರ್ಟೆಂಟ್. ಓಕೆ, ಈ ಲೆವೆಲ್ ತುಂಬ ಇಂಪಾರ್ಟೆಂಟ್. ಇಲ್ಲಿ 50 ಮಿನಿಟ್ಸ್ ಟೈಮ್ ಫ್ರೇಮ್ ಯೂಸ್ ಮಾಡ್ತೀನಿ, ಇಲ್ಲಿಂದ ಬೈಯಿಂಗ್ ಪ್ಲಾನ್ ಮಾಡ್ತೀನಿ. ಓಕೆ, ಇದು ನಿಫ್ಟಿ ಲೆವೆಲ್ ಕೇಳಿಸ್ಕೊಂಡ್ರಲ್ವಾ? ಗ್ಯಾಪ್ ಡೌನ್ ಓಪನ್ ಆಗಿ ಇಲ್ಲಿ 50 ಮಿನಿಟ್ಸ್ ರಿಜೆಕ್ಷನ್ ಬಂದಿದೆ ಅಂದರೆ ಬೈಯಿಂಗ್ ಪ್ಲಾನ್ ಮಾಡ್ತೀನಿ. ಈ ಲೆವೆಲ್ ಇಂಪಾರ್ಟೆಂಟ್. ಇಲ್ಲಿ 50 ಮಿನಿಟ್ಸ್ ಟೈಮ್ ಫ್ರೇಮೇ ಯೂಸ್ ಮಾಡಬೇಕು ಅಂತ ಹೇಳಿದ್ದೆ. ಓಕೆ, 26,095 ನೆನ್ಪಿಟ್ಕೊಳ್ಳಿ ಲೆವೆಲ್. ಓಕೆ, ಇದು ಇವತ್ತಿನ ಮಾರ್ಕೆಟಲ್ಲಿ ವರ್ಕ್ ಆಗಿದೆ ಎಲ್ಲ ನೋಡೋಣ. 26,095 ನೋಡಿ. ಓಕೆ, ನೀವು ಎಷ್ಟಾದರೂ ಜೂಮ್ ಮಾಡಿ ಚೆಕ್ ಮಾಡ್ಕೊಳ್ಳಿ. ಓಕೆ, ನೀವು ಹೆಂಗಾದರೂ ಚೆಕ್ ಮಾಡ್ಕೊಳ್ಳಿ, levels ಹೆಂಗೆ ವರ್ಕ್ ಆಗ್ತವೆ ನೋಡಿ. 26,095, this is the level 26,095. Okay, ಇವಾಗ ಟೆಲಿಗ್ರಾಮಲ್ಲಿ ಏನು ಅಪ್ಡೇಟ್ ಇತ್ತು ನೋಡೋಣ. ಒಂದ್ಸಲಿ ಟೆಲಿಗ್ರಾಮ್ ನೋಡಿ, ಇದು ಟೆಲಿಗ್ರಾಮ್, ಇಲ್ಲಿ ನೋಡ್ಕೊಳ್ಳಿ ನೀವು. ಓಕೆ, ಇದರ ಹೈ ಬ್ರೇಕ್ ಆದರೆ ಅನಾಲಿಸಿಸ್ ಪ್ರಕಾರ 50 ಮಿನಿಟ್ಸ್ ಕ್ಯಾನ್ ರಿಜೆಕ್ಷನ್ ಬಂದ ಮೇಲೆ ಕ್ಲೋಸ್ ಆದರೆ ಇದರ ಹೈ ಬ್ರೇಕ್ ಆದರೆ CE ಮಾಡಬೇಕು, ಲೋ ಬ್ರೇಕ್ ಆದರೆ PE ಮಾಡಬೇಕು. ಅಪ್ಡೇಟ್ ಮಾಡಿದ್ದೆ. ಅದಾದಮೇಲೆ ಮಾರ್ಕೆಟ್ ಫಾಲ್ ಆಗುವಾಗ ಇನ್ನೊಂದು ಅಪ್ಡೇಟು ಕೊಟ್ಟಿದ್ದೆ, ಮಾರ್ಕೆಟ್ ಫಾಲ್ ಆಗ್ತಿದೆ ನೋಡಿ ಅಂತ. ಅದಕ್ಕೆ ಸಂಬಂಧಪಟ್ಟಿದ್ದು ಎಂಟ್ರಿ ಸ್ಕ್ರೀನ್ಶಾಟ್ ಇಲ್ಲಿರುತ್ತೆ 26,450 PE. Okay, entry 360 ನೋಡ್ಕೋಬೋದು ನೀವು. ಓಕೆ, ಅದು ಇವತ್ತು ಹೆಂಗೆ ವರ್ಕ್ ಆಗಿದೆ ನೋಡಿ. 20-20 ಪಾಯಿಂಟೇ TSL ಮಾಡಿ ಎಕ್ಸ್ಪೈರಿ ಇರ್ತದೆ, ಕೇರ್ಫುಲ್ ಆಗಿರಿ, DK problem ಅಂತ ಹೇಳಿದ್ದೆ. ಅದು ಸೈಡ್ ವೇಸ್, ಇದು ಯಾಕೆ ಸೈಡ್ ವೇಸಲ್ಲಿ ಇರುತ್ತೆ ಅನ್ನೋದು ಮೇನ್ ಸ್ಟೂಡೆಂಟ್ಸ್ ಅನಾಲಿಸಿಸ್ ಮಾಡಿ ಕಳಿಸಿರ್ತೀನಿ, ಅದು ಅವ್ರಿಗೆ ಗೊತ್ತಿರ್ತದೆ. ಓಕೆ, ನೋಡ್ಕೊಳ್ಳಿ. ಇವತ್ತಿದು ಸೈಡ್ ವೇಸಲ್ಲೇ ಇರುತ್ತೆ ಅಂತ ವಿತ್ ಡ್ರಾಯಿಂಗ್ ಇತ್ತು, ಇದೇ ಥರ ಇರುತ್ತೆ ಅಂತ. ಅದು ಬೇಕಾದರೆ ಟೆಲಿಗ್ರಾಮಲ್ಲಿ ಅಪ್ಲೋಡ್ ಮಾಡ್ತೀನಿ ನೋಡಿ. ನಿನ್ನೆ ಮೇನ್ ಗ್ರೂಪ್ ಸ್ಟೂಡೆಂಟ್ ಕಳಿಸಿರೋದು ಅದು ಅದೇ ಥರ ವರ್ಕ್ ಆಗಿದೆ. ಓಕೆ, ಇವಾಗ ನೋಡಿಕೊಂಡ್ರೆ ಈ ಲೋ ಬ್ರೇಕ್ ಆಗುವಾಗ ಪಿ ತಗೊಂಡ್ವಿ, 20 ಪಾಯಿಂಟ್ಸ್ ನಮ್ಮ ಟಾರ್ಗೆಟ್, 20 ಅಲ್ಲ 30 ಪಾಯಿಂಟ್ಸ್ ಬಂತು, 30 ಪಾಯಿಂಟ್ ಬಂತು, ಟಾರ್ಗೆಟ್ ಇಟ್ಟಾಯಿತು. ನಾನು ನಿಮಗೆ ಸುಮಾರು ಸತಿ ಹೇಳಿರ್ತೀನಿ, ನನ್ನ ಲೆವೆಲ್ ಬ್ರೇಕ್ ಆದಮೇಲೆ ಅದಕ್ಕೆ ರೀಟ್ರೇಸ್ ಮಾಡಿ ಫಾಲ್ ಆಗುತ್ತೆ ಅಂತ. This is the result.
ಇಷ್ಟು ಶಾರ್ಪ್ ಕ್ಯಾಂಡಲ್ ಬಂದರೂ ಅಲ್ಲಿಂದನೇ ಮತ್ತೆ ವಾಪಸ್ ಬಂದಿದೆ ನೋಡಿ. ಇದು ರಿಸಲ್ಟ್. ಇಲ್ಲಿ ಪಿ ತಗೊಂಡ್ರೆ ಇಷ್ಟು ಪಾಯಿಂಟ್ಸ್ ಬಂದಿದೆ, ಅಂದರೆ 77 ಪಾಯಿಂಟು ಲೋ, 26,000 ಪ್ಲಸ್ 26,000 77 ಪಾಯಿಂಟು. ಅದು ಇವತ್ತು ಎಕ್ಸ್ಪೈರಿ ಟ್ರೇಡ್ ಮಾಡಿದವ್ರಿಗೆ ಗೊತ್ತಿರ್ತದೆ ಎಷ್ಟು ಪ್ರಾಫಿಟ್ ಬಂದಿರುತ್ತೆ ಅಂತ. ಅನಾಲಿಸಿಸ್ ಲೆವೆಲ್ಸ್ ವರ್ಕ್ ಆಗಿರೋ ವಿಧಾನ, ಸಿ ಎಂಟ್ರಿ ಬಂದಿಲ್ಲ, PE trigger ಆಯಿತು, ಲೆವೆಲ್ ಪರ್ಫೆಕ್ಟಾಗಿ ರೀಟ್ರೆಸ್ ಆಯಿತು, ಫಾಲ್ ಆಯಿತು. ಓಕೆ, ಟೆಲಿಗ್ರಾಮ್ ಅಪ್ಡೇಟ್ ನೋಡ್ಕೊಂಡ್ರೆ ಇದು ನೋಡ್ಕೊಂಡ್ರಲ್ವ. BTCಲಿ ಹೇಳಿದ್ದೆ ಇಲ್ಲಿಗೆ ಬರುತ್ತೆ ಅಂತ, ಅದು ನೀವು ಯಾರು ನಂಬ್ರೋ ಬಿಟ್ಟರೋ ಇಲ್ಲಾಂದರೆ ಯೂಟ್ಯೂಬಲ್ಲಿ ಇರ್ತದೆ, ಹೋಗಿ ನೋಡ್ಕೊಳ್ಳಿ. ಇಲ್ಲಿಗೆ 1,00,000% ಇಲ್ಲಿಗೆ ಬಂದೇ ಬರುತ್ತೆ ಅಂತ ಮಾಡಿದ್ದೆ. This is the result. Okay, ಇಲ್ಲಿಗೆ ಬಂದಿದೆ ಇಲ್ವಾ ನೋಡಿ, ಇದು 100% ಬಂದಿದೆ ಅಂತ. ಇವಾಗ ಇದು ಕೂಡ ಇದು ಹೈ ಬ್ರೇಕ್ ಆದರೆ BTC ನಮ್ಮ ವ್ಯೂ ನೋಡ್ಕೊಳ್ಳಿ, ಯಾರಾದರೂ BTC follow ಮಾಡೋರಿದ್ದರೆ ಇದು ಹೈ ಬ್ರೇಕ್ ಆಗಿ ಇದ್ರ ಮೇಲೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಿದೆ ಅಂದರೆ ಆ ಕ್ಯಾಂಡಲ್ ಹೈ ಕ್ರಾಸ್ ಆಗುವಾಗ ಬೈ ಮಾಡಿದ್ರೆ ಇದು 91,500, ಇದು ನಿಧಾನಕ್ಕೆ ಬರುತ್ತೆ ವಿತ್ TSL ನಮ್ಮ ವ್ಯೂ ಇದು. ಓಕೆ, ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. 26 ಡೇಸ್ ಏನು ಮಾಡಿದ್ವಿ ಅಂದರೆ ಇದು ಮಾಡಿದ್ವಿ, ಇಲ್ಲಿ CE ಮಾಡಿದ್ವಿ, ಅದಾದಮೇಲೆ ಇಲ್ಲಿಂದ PE sharp candle ಏನಿದೆ ಇದು ಪೂರ್ತಿ PE, ಅದಾದಮೇಲೆ ಮತ್ತೆ ಇಲ್ಲಿ ಎಂಟ್ರಿ ತಗೊಂಡು ಇದು ಟಾರ್ಗೆಟ್, ಇದು CE ಮಾಡಿದ್ವಿ. ಓಕೆ, ಇದು ಓಕೆ ಡನ್. ಈಗ ನಾಳೆ ಅನಾಲಿಸಿಸ್ ಏನು ಮಾಡಬೇಕು? Bank Nifty ನೋಡ್ಕೊಳ್ಳಿ, ಇದರ ಹೈ ಕ್ರಾಸ್ ಆಗುವಾಗ ಬೈಯಿಂಗ್ ಪ್ಲ್ಯಾನ್ ಮಾಡ್ತೀನಿ, ಆರ್ ಇದ್ರ ಲೋ ಬ್ರೇಕ್ ಆದರೆ ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ತೀನಿ. ಎರಡೂ ಕಡೆ ಪ್ಲ್ಯಾನ್ ಮಾಡ್ತೀನಿ, ಈ ಝೋನ್ ಒಳಗಡೆ ಬಿಟ್ಟು. ಇದು CE, ಇದು PE. Okay, ಯಾಕಂದರೆ ಈ ಸಪೋರ್ಟ್ ಬ್ರೇಕ್ ಆದರೆ ಈ ಸಪೋರ್ಟ್ವರೆಗೂ, ಈ ಸಪೋರ್ಟ್ ಬ್ರೇಕ್ ಆದರೆ ಇಲ್ಲಿವರೆಗೂ ಲೆವೆಲ್ಸ್ ಎಲ್ಲ ಶಾರ್ಪ್ ಫಾಲ್ ಆಗೋ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ಬ್ರೇಕ್ ಆಗಿಲ್ಲ ಅಂದರೆ, ಯಾಕಂದರೆ ಇದು ರೆಸಿಸ್ಟೆನ್ಸ್ ಹೋಗಿ ಇವಾಗ ಸಪೋರ್ಟ್ ಆಗಿರುತ್ತೆ, ಫಸ್ಟ್ ಟೈಮ್ ಬಂದಿದೆ, ಇದ್ರ ಹೈ ಕ್ರಾಸ್ ಆದರೆ ಬೈಯಿಂಗ್ ಪ್ಲ್ಯಾನ್ ಮಾಡ್ಕೊಳ್ತೀನಿ ನಾನು. ಓಕೆ, ಬಟ್ ಈ ಝೋನ್ ಒಳಗಡೆ ಏನು ಟ್ರೇಡ್ ಮಾಡಲ್ಲ, ನೆನಪಿರಲಿ, ಈ ಝೋನ್ ಒಳಗಡೆ ಏನು ಟ್ರೇಡ್ ಮಾಡಲ್ಲ. ಇದ್ರ ಮೇಲೆ ಬಂದರೆ ಸಿ ಪ್ಲ್ಯಾನ್, ಇದ್ರ ಕೆಳಗಡೆ ಬಂದರೆ ಪಿ ಪ್ಲ್ಯಾನ್. ಇದು Bank Nifty. Nifty ನೋಡ್ಕೊಳ್ಳಿ, ನಿಫ್ಟಿ ಕೂಡ ಸೇಮ್, ಇದ್ರ ಕೆಳಗಡೆ ಸೆಲ್ಲಿಂಗ್, ಇದ್ರ ಮೇಲೆ ಬೈಯಿಂಗ್, ಈ ಝೋನಲ್ಲಿ ನೋ ಟ್ರೇಡ್. ಓಕೆ, ಇದು nifty levels. ಆ ಟೆಲಿಗ್ರಾಮ್ ಚಾನಲ್ಗೆ ಯಾರಾದರೂ ಜಾಯ್ನ್ ಆಗಬೇಕು, ಆ ಥರ ಅಪ್ಡೇಟ್ಸ್ ಬೇಕು ಅಂದರೆ ಯೂಟ್ಯೂಬ್ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಚಾನಲ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. Educational purpose or any enquiries ಇಲ್ಲೊಂದು ನಂಬರ್ ಬರುತ್ತೆ ನೋಡಿ, ಆಫ್ಲೈನ್ ಆ್ಯಂಡ್ ಆನ್ಲೈನ್ ಎನಿವನ್ ಈ ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಬೋದು ನೀವು. ಓಕೆ, ಇದು nifty levels, ಇದು Bank Nifty levels. ಈ ಅನಾಲಿಸಿಸು, ಈ ಲೆವೆಲ್ಸು ಏನು ಹೇಳ್ತೀನಿ, ಇದು ಪೂರ್ತಿ ಎಜುಕೇಷನಲ್ ಪರ್ಪಸ್. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಇದನ್ನು ನೋಡ್ಕೊಂಡು ನೀವು ಬೈ ಸೆಲ್ ಮಾಡಿಕೊಂಡ್ರೆ ನಮಗೆ ಸಂಬಂಧ ಇಲ್ಲ. ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ತಗೊಳ್ಳಿ, ಇಲ್ಲಾಂದರೆ no problem. Okay, thank you very much. ಸಿಗೋಣ ನಾಳೆ, ಬಾಯ್.